Audio Jungle. Audio Jungle.
ಗಂಡ ಹೆಂಡತಿಯ ಜಗಳದಲ್ಲಿ ಪತ್ನಿಯ ಭೀಕರ ಕೊಲೆಯಾದ ಘಟನೆ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ನಡೆದಿದೆ. ಇಪ್ಪತ್ತೈದು ವರ್ಷದ ರಮೀಜಾಬಿ ಈಕೆ ಪಟ್ಟಣದಲ್ಲಿ ಸುಮಾರು ಮೂರು ವರ್ಷಗಳಿಂದ ಎರಡನೇ ಗಂಡನಾದ ಬಾಬಾಜಾನ್ರೊಂದಿಗೆ ವಾಸವಾಗಿದ್ದು, ಶುಕ್ರವಾರ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ಗಂಡ ಹೆಂಡತಿ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡಿದ್ದು, ಇಬ್ಬರ ಜಗಳದಲ್ಲಿ ಪತ್ನಿಯನ್ನ ಗಂಡ ಭೀಕರವಾಗಿ ಕೊಲೆ ಮಾಡಿದ್ದು, ವಿಷಯ ತಿಳಿದ ತಕ್ಷಣ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಬಾಬಾಜಾನ್ರನ್ನ ಬಂಧಿಸಿದ್ದಾರೆ. ಮೃತ ದುರ್ದೈವಿ ರಮೀಜಾಬಿ ಅವರು Srinivasapur ಗ್ರಾಮದವಳಾಗಿದ್ದು, ಮೊದಲು ಮುಳಬಾಗಿಲು ತಾಲೂಕಿನ ಅಲ್ಲಾ ಬಕಾಶ್ರೊಂದಿಗೆ ಮದುವೆಯಾಗಿದ್ದು, ನಂತರ ಆತನನ್ನ ಬಿಟ್ಟು ಬಾಬಾಜಾನ್ರೊಂದಿಗೆ ಎರಡನೇ ಮದುವೆಯಾಗಿ ಗುಡಿಬಂಡೆ ಪಟ್ಟಣದಲ್ಲಿ ವಾಸವಾಗಿದ್ದು, ಆಗಾಗ ಇಬ್ಬರ ನಡುವೆ ಗಲಾಟೆ ಆಗುತ್ತಿದ್ದು, ಗಂಡ ಹೆಂಡತಿ ಗಲಾಟೆ ಕೊನೆಯಾಗಿ ಪತ್ನಿಯ ಕೊಲೆಯಲ್ಲಿ ಅಂತ್ಯವಾಗಿದ್ದು, ಗಂಡ ಪೊಲೀಸರ ಅತಿಥಿಯಾಗಿದ್ದಾನೆ.
ఆ అమ్మ పేరు రమేజ.
రమీజ నా చెల్లెలు, సొంత నా చెల్లెలు అన్న.
ఏడు చెల్లెలు. ఏం పని చేస్తా అంటే గుజరీ వ్యాపారం చేస్తాడు.
గుజరీ వ్యాపారము. బాబా అదే చేస్తా ఉంటే నేను చెప్పి వెళ్ళిపోతున్నాను. అదే మేము చెప్పి వెళ్ళిపోయిన కాడికి వాడు ఏం చేస్తాడో నాకు తెలీదు. మళ్ళీ సౌండ్ వస్తా అంటే నేను ఆడికి కూడా గేట్ కొన్నా, వాళ్ళ బట్టలంతా రక్తం అయిపోయినాయి. అదే జరిగింది అన్న.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur ಡಿಸ್ಟಿಕ್ ಗುಡಿಬಂಡೆ ಟೌನಲ್ಲಿ ಇವತ್ತು ಈವ್ನಿಂಗ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಈ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು lady Rameeza, around thirty five years age ಇದೆ ಅವರದು. ಅವ್ರದ್ದು ಮೊದಲೇ ಮುಲ್ಬಾಗಲ್ ಹತ್ರ ಮದುವೆ ಆಯಿತು. ಅದನ್ನು ಗಂಡಗೆ ಬಡ್ ಬಿಟ್ಬಿಟ್ಟು ಇಲ್ಲಿ ಆ, ಬೇರೆ ಯಾರ ಜೊತೆ ವಾಸ ಇತ್ತು ಅವ್ರದ್ದು. ಇನ್ನೊಬ್ಬರು ಬಾಬಾಜಾನ್ ಇದ್ದಾರೆ ಅಕ್ಯೂಸ್ಡ್ ಈ ಕೇಸಲ್ಲಿ, ಅವರದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ. ಅವು ಈ ಇಬ್ಬರು ಜನದು ಏನು ಲಿವ್ ಇನ್ ರಿಲೇಷನ್ ಥರ ಇತ್ತು. ಬಾಬಾಜಾನ್ದು ಕೂಡ ಮೊದಲೇ ಮದುವೆ ಆಗಿದೆ, ನಾಲ್ಕು ಜನ ಮಕ್ಕಳು ಇದ್ದಾರೆ. ಅವರು ಕೂಡ ಹತ್ತು ವರ್ಷದಿಂದ ಅವರಿಗೆ ಬಿಟ್ಬಿಟ್ಟು ಇಲ್ಲಿ ಆ, ಓಡಾಡ್ತಾ ಇತ್ತು, ಗುರ್ಜಿ ಗುಜರಿ ವಗೇರ ಕೆಲಸ ಮಾಡ್ತಾ ಇತ್ತು. ಇಲ್ಲಿ ಬಾಡಿಗೆ ರೂಮಲ್ಲಿ ಇದ್ದಾರೆ ಅವರು. ಪ್ರತಿದಿನ ಕುಡಿತಾ ಇದ್ದಾರೆ, ಆಲ್ಕೋಹಾಲಿಕ್ ಇದ್ದಾರೆ, ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾರೆ. ಇವತ್ತು ಕೂಡ ಏನಾದರೂ ಗಲಾಟೆ ಆಯಿತು ಕುಡಿತಾ ಟೈಮಲ್ಲಿ. ಸೊ ಆ ಟೈಮ್ಗೆ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜರಿ ಕಾರಣ ಬಗ್ಗೆ ಅವರದ್ದು ಡೆತ್ ಆಗಿದೆ. ಈ ಆರೋಪಿ ಕೇಸಲ್ಲಿ ಬಾಬಾಜಾನ್ ಯಾರಿದ್ದಾರೆ ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ.
ರೀಸನ್ ಏನು ಅಂತ ಸರ್?
ಆ, ಈಗ ನೋಡಿ, ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ, ಅವರಿಗೆ ಇಂಟರೋಗೇಷನ್ ಮಾಡಿ ನಾವು ಕೇಳ್ತೀವಿ. ಬಟ್ ಇವರದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು, ಈ ದುಡ್ಡು ವಗೇರ ಕೇಳ್ತಾರೆ, ಆ, ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ, ಎಣ್ಣೆ ಕುಡಿದಾದ್ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ, ಈ ಥರ ಇದೆ. ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಇಂಟರೋಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಎಂಗಲ್ ಇದೆಯಾ ಇಲ್ವಾ.
ಸರ್, ಮತ್ತೆ ಕ್ರೈಮ್ಗಳು ಜಾಸ್ತಿ ಆಗ್ತದೆ ಈ ಥರ ಎಲ್ಲ. ನಿನ್ನೆ ಗುಡಿಬಂಡೆಯಲ್ಲಿ ಈ ಥರ ಆಗ್ತದೆ.
ಆ, ನೋಡಿ, ನಾವು ಆ, ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿಬಂಡೆ ಲಿಮಿಟ್ಸಲ್ಲಿ. ಆ ಕೇಸಲ್ಲಿ ಕೂಡ ನಾವು ಆರೋಪಿಗೆ ಬೇಗವಾಗಿ ಅರೆಸ್ಟ್ ಮಾಡಿದ್ದೀವಿ. ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ. ಮತ್ತು ಅಕ್ರಮ ಚಟುವಟಿಕೆಗಳು ಏನು ನಡ್ತಾ ಇದೆ ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಬಟ್ ಈ ಎರಡು ಕೇಸಸ್, ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ ಟೂ ತ್ರೀ ಡೇಸಲ್ಲಿ. ಈ ಎರಡು ಕೇಸಸಲ್ಲಿ ನಾವು ವಿದಿನ್ ಟೂ ತ್ರೀ ಅವರ್ಸಿಗೆ ಅರೆಸ್ಟ್ ಮಾಡಿದ್ದೀವಿ ಆರೋಪಿಗೆ. ಸೊ ಡೆಫಿನೆಟ್ಲಿ ಈ ಥರದ್ದು ಘಟನೆ ವಗೇರ ಏನು ನಡ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಸೈಡಿಂದ ಕೂಡ ಎಫರ್ಟ್ಸ್ ಮಾಡ್ತೀವಿ.
ಮತ್ತು ಈಗ ಮನೆ ಮನೆ ಪೊಲೀಸ್ ಅಂತ ಮಾಡ್ತಾಯಿದ್ದೀರಾ ಸರ್, ಅದು ಯಾವ ರೀತಿ ಸರ್?
ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಗೃಹ ಸಚಿವರದು ಮಾರ್ಗದರ್ಶನಲ್ಲಿ ಸ್ಟಾರ್ಟ್ ಆಗಿದೆ, ಆಲ್ ಓವರ್ ಸ್ಟೇಟ್ ನಡ್ತಾ ಇದೆ. ನಾವು ಕೂಡ ನಮ್ಮ Chikkaballapur ಡಿಸ್ಟಿಕಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮನೆ ಮನೆ ಪೊಲೀಸ್ ಉದ್ದೇಶ ಏನಿದೆ, ಸ್ವಲ್ಪ ಪಬ್ಲಿಕ್ದು ಪೊಲೀಸ್ ಮೇಲೆ ವಿಶ್ವಾಸ ಇನ್ಕ್ರೀಸ್ ಆಗಬೇಕು, ಸ್ವಲ್ಪ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗಬೇಕು. ಸೊ ನಮ್ಮ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಆಫೀಸರ್ಸ್ ಮನೆ ಮನೆ ವಿಸಿಟ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾರೆ ಫ್ಯಾಮ್ಲೀಸ್ದು, ಅವ್ರದ್ದು ಕುಂದುಕೊರತೆ ಕೇಳ್ತಾರೆ, ಏನಾದರೂ ಸಮಸ್ಯೆ ಇದೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸಹಕಾರ ಕೊಡ್ತಾರೆ. ಜೊತೆಗೆ ಒಂದು ಪೋಸ್ಟರ್ ವಗೇರ ಶೇರ್ ಮಾಡ್ತಾರೆ. ಪೋಸ್ಟರ್ಸಲ್ಲಿ ಎಲ್ಲ ನಂಬರ್ ವಗೇರ ಶೇರ್ ಮಾಡಿದ್ದೀವಿ ನಾವು, ಸಹಾಯವಾಣಿ ವಗೇರದು ನಂಬರ್ ಮತ್ತು ಪೊಲೀಸ್ ಆಫೀಸರ್ದು ನಂಬರ್. ಸೊ ಯಾವಾಗ ಅವಶ್ಯಕತೆ ಇದೆ ಅದನ್ನು ಕೂಡ ಯೂಸ್ ಮಾಡಬೇಕು.